ಜಡ್ಜ್ ಗೋಪಾಲ್ ಗೌಡ್ರು ಹೇಳಿದ್ದಾರೆ, ಎಸ್ I T probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ. ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ಧರ್ಮಸ್ಥಳದ ಅಪರಿಚಿತ ಶವ.
ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ.
ಅಲ್ಲ ಅಲ್ಲ, ಅದಕ್ಕೆ
ಇಲ್ಲ
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಸಂಬಂಧಪಟ್ಟ ಕೇರಳ ಗೌರ್
ಇಲ್ಲ ಇಲ್ಲ ಇನ್ನೂ ಇಲ್ಲ.
ಹಾ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗ ಕರ್ಕೊಂಡು ಹೋದ್ರೆ ಮಾಡ್ತೀನಿ. ಪೊಲೀಸ್ನವರು ಏನು ಏನು ಹೇಳ್ತಾರೆ ನೋಡೋಣ ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಈ ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ತರ.
ಒತ್ತಡ ಹಾಕಿದ್ರು.